Bye Bye
bye.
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 ಮಾಡಲ್ವಾ ಈಗ?
ಬಾಯ್.
ಅಕ್ಕನ್ ಕರಿ ಚಿನ್ನಿ, ಅಕ್ಕನ್ ಕರಿ.
ಫೋನ್ ಕೊಡ್ಬೇಕು. ಸೆಕೆಂಡ್ ಕೊಡು.
ಅಕ್ಕನ್ ಕರಿ.
ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು.
ಚಿನ್ನ, ಇಲ್ಲಿ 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 ಇಲ್ಲಿ, ಅಜ್ಜಿ ಅಜ್ಜಿ ಬರಲ್ಲ.
ಸೆಕೆಂಡ್ ಕೊಡು.
ಎಲ್ಲ ಕೈ ಕೊಡೋದು.
ಸರಿ, ಬಾಯ್ ಮಾಡ್ಬಿಡು ಎಲ್ಲಾರ್ಗು.
ಬಾಯ್ ಬಾಯ್.
ಬಾಯ್ ಮಾಡು.
ಏ, ಅದು ಎಳೆದ್ಬಿಟ್ಟಳ ಮನೆ ಇದು.
ಕನೆಕ್ಟ್ ಮಾಡ್ಲಾ ಬ್ಲೂಟೂತ್?
ಇಶಿಮಲ್ಲಿ ಇಶಿಮಲ್ಲಿ ಅಪ್ಪ
ಅಪ್ಪಾಜಿ, ಅಪ್ಪ, ಪಪ್ಪ.
ಅದನ್ನೆಲ್ಲ ಹೇಳ್ಕೊಡಮ್ಮ ನೀನು. ಅದು ಇದ್ದಾಗ ಅದು ಇದು ಕಲ್ತ್ಕೊತಾ ಹೋಗು. ಇಲ್ಲ ನೀನು ಏನು ಏನೋ ಅನ್ನಲ್ಲ ಅವು.
ಅದಕ್ಕೆ ಅವಳಿಗೇನು ಹೇಳ್ಕೊಡ್ತಾ ಇಲ್ವ ಎಲ್ಲ?
ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇದು ಅನ್ಎಕ್ಸ್ಪೆಕ್ಟೆಡ್ ಟ್ರಿಪ್ ಅಂತಾನೆ ಹೇಳ್ಬೋದು. ಉತ್ತನಹಳ್ಳಿ ಶ್ರೀ ಜ್ವಾಲಾಮುಖಿ ತ್ರಿಪುರಾ ಸುಂದರಿ ದೇವಿಯ ಜಾತ್ರೆ ನಡೀತಾ ಇದೆ. ನಮ್ಮ ಸ್ವಾತಿಯವರ ಅಜ್ಜಿ ಊರು ಅದು. ಹಾಗಾಗಿ ಎಲ್ಲರೂ ಕೂಡ ಹೋಗ್ತಾ ಇದೀವಿ. ಅಂದ್ರೆ ಈಗ ಮನೇಲಿ ತಮ್ಮನ ಮದುವೆ ಪ್ರಿಪರೇಷನ್ ಬೇರೆ ನಡೀತಾ ಇರೋದ್ರಿಂದ ಇನ್ವಿಟೇಷನ್ ಕಾರ್ಡ್ ಕೂಡ ಕೊಡ್ಬೇಕಾಗಿತ್ತು. ಎಲ್ಲರೂ ಅಲ್ಲೇ ಸೇರ್ತಾರೆ, ನಮ್ಮ ಸ್ವಾತಿಯ ತವ್ರ ಮನೆ ಕಡೆಯವರೆಲ್ಲರೂ ಅಂತ ಹೇಳಿ. ಆ, ಅಲ್ಲೇ ಹೋಗಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟಾಗ ಆಗತ್ತೆ, ಹಾಗೆ ಫಂಕ್ಷನ್ ಕೂಡ ಅಟೆಂಡ್ ಮಾಡ್ದಾಗ ಆಗತ್ತೆ ಅಂತ ಹೇಳಿ ಹೋಗ್ತಾ ಇದೀವಿ. ನಾನು, ನಮ್ಮ ಯಜಮಾನ್ರು, ನನ್ನ ತಮ್ಮ, ತಮ್ಮನ ಹೆಂಡ್ತಿ, ನಾವು ನಾಲ್ಕು ಜನ ಹೋಗ್ತಾ ಇದೀವಿ. ತುಂಬಾನೇ ಖುಷಿ ಆಯ್ತು. ನಾನೊಂದು ಮೂರ್ನಾಲ್ಕು ಸಲ ಈ ದೇವಿ ದರ್ಶನ ಮಾಡಿದ್ದೀನಿ, ಈ ಜಾತ್ರೆ ಕೂಡ ಹೋಗಿದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ. ದೇವಿ ಕೂಡ ತುಂಬಾನೇ ಶಕ್ತಿ ಇರುವಂತದ್ದು. ಹಾಗಾಗಿ ಹೋಗೋ ದಾರಿನಲ್ಲಿ ನಿಮಿಷಾಂಬ ಕೂಡ ಹೋಗಿದ್ವಿ. ಆ ವಿಡಿಯೋನ ಕೂಡ ಶೇರ್ ಮಾಡಿದ್ದೀನಿ. ತುಂಬಾನೇ ಚೆನ್ನಾಗಿದೆ. ನನ್ನ ಜೊತೆಗೆ ನೀವು ಕೂಡ ಈ ತಾಯಿ ದರ್ಶನ ಮಾಡಿ.
ಶಿಮ ಶೋಭಕ್ಕ.
ಯಾವಾಗ್ಲೂ ಹಂಗೆ ಆಗೋದು ಅಲ್ವೇನಾ?
ಬೆಳಗ್ಗೆ ಆರೂವರೆಗೆ ನಾವು ಮನೆ ಬಿಟ್ಟಿದ್ದು. ಎಂಟು ಗಂಟೆಗೆ ನಿಮಿಷಾಂಬ ದೇವಿ ದೇವಸ್ಥಾನದಲ್ಲಿ ಇದ್ದೀವಿ. ತುಂಬಾ ರಶ್ ಏನಿರ್ಲಿಲ್ಲ, ಜನ ತುಂಬಾನೇ ಕಡಿಮೆ ಇದ್ದಾರೆ. ದೇವಿನಂತೂ ತುಂಬಾ ಚೆನ್ನಾಗಿ ನೋಡಿದೆ, ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಅಲಂಕಾರ ಕೂಡ ತುಂಬಾ ಚೆನ್ನಾಗಿತ್ತು. ಈಗಿನ್ನು ಹೊರಟಿದೀವಿ. ಹೋಗಿ ಅಲ್ಲಿ ಆ, ನದಿ ಹತ್ರ ಹೋಗಿ ಕಾಲ್ ಕೈ ಎಲ್ಲ ತೊಳ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಹಾಗೆ ನಮ್ ಇಶುಮಾ ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. ಅವಳಿಗೂ ಕೂಡ ನೀರಲ್ಲೆಲ್ಲ ಸ್ವಲ್ಪ ಆಟ ಆಡ್ಸೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದೀವಿ. ನಮ್ ಹನ್ಸಿಕಾ ಬಂದಿದ್ರೆ ತುಂಬಾನೇ ಖುಷಿ ಪಟ್ಟಿರೋಳು. ಈಗಿನ್ನ ಮದುವೆ ಕೂಡ ಅವಳಿಗೆ ಸ್ಕೂಲ್ ರಜಾ ಹಾಕಿಸ್ಬೇಕು, ಹಾಗಾಗಿ ಅವಳನ್ನ ಬಿಟ್ಟು ಬಂದಿದೀವಿ. ತುಂಬಾ ಸಲ ನಾನು ನನ್ನ ತಮ್ಮ ಸೇಮ್ ಕಲರ್ ಅಲ್ಲೇ ಡ್ರೆಸ್ ಹಾಕೊಂಡಿರ್ತೀವಿ. ಇವತ್ತು ಕೂಡ ಹಾಗೆ ಆಗಿದೆ.
ನನ್ ಸ್ಯಾರಿ ಬಾರ್ಡರ್ ಕಲರು, ಅವನ್ ಶರ್ಟ್ ಕಲರು ಸೇಮ್ ಇದೆ. ಅದನ್ನ ಸ್ವಾತಿ ನೋಡ್ಬಿಟ್ಟು ಹೇಳ್ತಾ ಇದ್ಲು, ಅಕ್ಕ ತಮ್ಮ ಇಬ್ರು ಸೇಮ್ ಒಂದೇ ತರ ಹಾಕೊಂಡಿದ್ದೀರಲ್ಲ, ಒಂದೇ ಕಲರ್ ಬಟ್ಟೆ ಹಾಕೊಂಡಿದ್ದೀರಾ ಅಂತ. ಕೆಲವೊಂದ್ಸಲ ಹೀಗೆ ಆಗತ್ತಲ್ವಾ, ನಾವು ಯೋಚನೆ ಮಾಡೋ ರೀತಿ ಒಂದೇ ತರ ಇರತ್ತೆ.
ಮನಿದು ನೋಡ್ರೆ ಕಣ್ಣೆಲ್ಲ ನೀರ್ ಹಾಕ್ಬಿಡ್ತಾಳೆ.
ಅದಂತೂ ಪಕ್ಕ. ಇಶುಮ ಇಲ್ಲಿ, ಇಶುಮ ಇಲ್ಲಿ.
ದೇವಿ ದರ್ಶನ ಅಂತೂ ತುಂಬಾ ಚೆನ್ನಾಗಾಯ್ತು. ಹಾಗೆ ಇಲ್ಲಿ ಚಂಡಿಕೇಶ್ವರ ಸ್ವಾಮಿ ದೇವರಿದೆ. ಇಲ್ಲಿ ಮಕ್ಕಳಿಗೆಲ್ಲ ಆ, ನಮಸ್ಕಾರ ಮಾಡಿಸೋದು, ಪೂಜೆ ಮಾಡಿಸೋದು ಎಲ್ಲ ಮಾಡ್ತಾ ಇರ್ತಾರೆ. ಅಂದ್ರೆ ತುಂಬಾ ಹಠ ಮಾಡುವಂತ ಮಕ್ಳಿಗೆ ಕೋಪ ಹಠ ಎಲ್ಲ ಕಡಿಮೆ ಆಗುತ್ತೆ ಅನ್ನೋ ಒಂದು ನಂಬಿಕೆ. ನಮ್ ಇಶುಮ ಕೂಡ ತುಂಬಾನೇ ಹಠ ಮಾಡ್ತಾಳೆ, ಅವಳಿಗೂ ನಮಸ್ಕಾರ ಮಾಡಿಸ್ತಾ ಇದೀವಿ.
ಹಠ ಮಾಡೋದೆಲ್ಲ ಕಡಿಮೆ ಮಾಡ್ಬೇಕು ಇನ್ಮೇಲೆ, ಆಯ್ತಾ? ಎಲ್ಲಾರ ಹತ್ರನೂ ಬರ್ಬೇಕಾಯ್ತಾ?
ಎರಡು ದಿವಸ ಬಿಟ್ಟು ಹೋಗ್ರಿ, ಅವಳ ಸುಮ್ಮನೆ ಆಯ್ತಾರೆ ಅವಳೆ. ಓ ಶಬಾಷ್. ಎರಡು. ಅವ್ರ ಹಿಂದೆಗಡೆ ಜನ ಇದ್ದಾರೆ. ಹ್ಮ್ ಬಿಡ್ತೀರಿ.
ಹೋಗೋಣ ಹೋಗೋಣ. ಅವಳು ನೋಡ್ತಾವಳೆ ಹಿಂದೆ ಇದ್ರಲ್ಲ ಅವ್ರು, ಅದಕ್ಕೆ.
ನಮ್ಮ ಪಾಪ. ಬಾ ಬಬ್ಬ ನೋಡೋಣ, ಬಬ್ಬ ಬಬ್ಬ ಬಬ್ಬ.
ಬೋಬು ಅಂತ ನೋಡಮಲ್ಲಿ. ತುಂಬಾ ಚೆನ್ನಾಗಿತ್ತಲ್ಲ ದರ್ಶನ ಅಂತೂ ಚೆನ್ನಾಗಾಯ್ತಪ್ಪ. ಈ ತರ ಫ್ರೀ ಟೈಮ್ ಅಲ್ವಾ? ಯಾಕೆ
ಅವ್ನ್ ಪ್ಲಾನ್ ಮಾಡಲ್ಲ, ಅದಾಗದೇ ಇರೋ ಕೆಲ್ಸ ಅದಕ್ಕೆ.
ಪಾಪ ಹಂಗಂದ್ರೆ ಹೆಂಗೋ ಫ್ಯಾಮಿಲಿಗೂ ಟೈಮ್ ಕೊಡ್ಬೇಕು ಗೊತ್ತಾ? ಹಾ, ಕರ್ಕೊಂಡ್ ಬಾ. ಬಂದ್ರೆ ಹಿಂಗೆ ಭಾನುವಾರದ ಬೇಡ, ಮಧ್ಯದಲ್ಲಿ ಕರ್ಕೊಂಡ್ ಬಾ, ಚೆನ್ನಾಗ್ ಆಟ ಆಡಿಸ್ಕೊಂಡು ಹೋಗು.
ಚೇಂಜ್ ಆಯ್ತು ಮಾತ್ರ. ಬಾ ಬಾ ಬಾ
ಹೆಂಗ್ ನೋಡ್ತಾ ಕುದುರೆನ? ಹ್ಞೂ, ನೋಡಿಲ್ಲ ಇವತ್ತು.
ಬಾ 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 ಬಾ.
ಇಲ್ಲಿ ರಥೋತ್ಸವ ಐತೆ, ಅದಕ್ಕೆ ಅಲಂಕಾರ ಎಲ್ಲ ಹೂವು ಅಲ್ಲಿ.
ನಿಮಿಷಾಂಬ ದೇವಿನ ದರ್ಶನ ಮಾಡಿಕೊಂಡು ನಾವೀಗ ಉತ್ತನಹಳ್ಳಿ ಕಡೆ ಹೋಗ್ತಾ ಇದ್ದೀವಿ. ಮೈಸೂರಿಂದ ಒಂದು ಏಳು ಕಿಲೋಮೀಟರ್ ದೂರ ಅಷ್ಟೇನೆ ಇರೋದು. ಚಾಮುಂಡಿ ಬೆಟ್ಟದಿಂದ ಮೂರೇ ಕಿಲೋಮೀಟ್ರು ಉತ್ತನಹಳ್ಳಿಯ ಜ್ವಾಲಾಮುಖಿ ತ್ರಿಪುರಾ ಸುಂದರಿ ದೇವಿಯ ದೇವಸ್ಥಾನ. ಈ ದೇವಿಯನ್ನ ಚಾಮುಂಡೇಶ್ವರಿ ದೇವಿಯ ತಂಗಿ ಅಂತ ಕೂಡ ಕರೆಯಲಾಗತ್ತೆ. ನಿಜಕ್ಕೂ ಹೇಳ್ಬೇಕು ಅಂದ್ರೆ ದೇವಿ ನೋಡೋದಕ್ಕೆ ತುಂಬಾನೇ ಸುಂದರವಾಗಿದ್ದಾರೆ. ತ್ರಿಪುರಾ ಸುಂದರಿ ಅಂತ ಹೇಳಿದ್ರೇನೆ ಮೂರು ಲೋಕಗಳಿಗೂ ಸುಂದರಿ ಅಂತಾನೆ ಅರ್ಥ. ಜ್ವಾಲಾಮುಖಿ ಅಂದ್ರೆ ಬೆಂಕಿಯ ಶಕ್ತಿಯನ್ನ ಹೊಂದಿರುವಂತವ್ರು ಅಂತ ಅರ್ಥ. ಇವರು ಕೂಡ ಪಾರ್ವತಿ ದೇವಿಯ ಅಂಶಾನೇ. ಇಲ್ಲಿ ಶಿವನ್ ದೇವಸ್ಥಾನ ಕೂಡ ಇದೆ. ಶಿವನನ್ನ ಇಲ್ಲಿ ಸಿದ್ದೇಶ್ವರ ಸ್ವಾಮಿ ಅಂತ ಕರೆಯಲಾಗತ್ತೆ. ಮೈಸೂರು ಜಿಲ್ಲೆಯ ಉತ್ತನಹಳ್ಳಿ ಗ್ರಾಮದಲ್ಲಿ ಇರುವಂತ ಪ್ರಸಿದ್ಧವಾದಂತ ದೇವಸ್ಥಾನ ಅಂತಾನೆ ಹೇಳ್ಬೋದು. ಈ ದೇವಿಯನ್ನ ಉತ್ತನಹಳ್ಳಿ ಮಾರಮ್ಮ ಅಂತ ಕೂಡ ಕರೀತಾರೆ. ರಕ್ತ ಬೀಜಾಸುರನ ಕತೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರತ್ತೆ. ಅವನನ್ನ ಸಂಹಾರ ಮಾಡೋದಕ್ಕಾಗಿ ಚಾಮುಂಡೇಶ್ವರಿ ತಾಯಿ ಭದ್ರಕಾಳಿಯ ರೂಪದಲ್ಲಿ ರಕ್ತ ಬೀಜಾಸುರನ ಸಂಹಾರಕ್ಕೆ ನಿಲ್ತಾರೆ. ಆದ್ರೆ ಅವನಿಗೆ ಬ್ರಹ್ಮದೇವನಿಂದ ವರ ಸಿಕ್ಕಿರತ್ತೆ. ಅವನ ಒಂದು ಹನಿ ರಕ್ತ ಭೂಮಿಗೆ ಬಿದ್ರೆ ಅದರಿಂದ ಸಾವಿರಾರು ಜನ ರಕ್ತ ಬೀಜಾಸುರರು ಸಾವಿರ ಪಟ್ಟು ಶಕ್ತಿಯೊಂದಿಗೆ ಹುಟ್ಕೊಳ್ತಾ ಇರ್ತಾರೆ. ಇದರಿಂದ ಅವನನ್ನ ಯಾರು ಕೂಡ ಸಂಹಾರ ಮಾಡೋದಿಕ್ ಆಗ್ತಾ ಇರಲ್ಲ. ಅವನ ಕಾಟ ತುಂಬಾನೇ ಜಾಸ್ತಿ ಆಗಿರುತ್ತೆ. ದೇವಿ ಕೂಡ ತುಂಬಾನೇ ಹೋರಾಟ ಮಾಡ್ತಾ ಇರ್ತಾರೆ. ಆದ್ರೂ ಕೂಡ ಅವನನ್ನ ಸಂಹಾರ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾಕಂದ್ರೆ ಅವನ ರಕ್ತ ಬೀಳ್ತಿದಾಗೆ ಅಲ್ಲಿಂದ ಸಾವಿರಾರು ಜನ ರಕ್ತ ಬೀಜಾಸುರರು ಹುಟ್ಕೊಳ್ತಾ ಇರ್ತಾರೆ. ಆಗ ಭದ್ರಕಾಳಿಯ ಅಂಶದಿಂದ ಈ ದೇವಿ ಅಂದ್ರೆ ತ್ರಿಪುರಾ ಸುಂದರಿ ದೇವಿಯ ಅವತಾರ ಆಗತ್ತೆ. ಮಹಾಕಾಳಿ ರೂಪದಲ್ಲಿ ಇರುವಂತ ಚಾಮುಂಡೇಶ್ವರಿ ತಾಯಿ ರಕ್ತ ಬೀಜಾಸುರನನ್ನ ಕತ್ತನ್ನ ಕತ್ತರಿಸಿದ ತಕ್ಷಣ ತ್ರಿಪುರಾ ಸುಂದರಿ ದೇವಿ ತನ್ನ ನಾಲಿಗೆಯನ್ನ ವಿಸ್ತಾರವಾಗಿ ಹರಡ್ತಾ ಇದ್ರಂತೆ. ಅವನ ಒಂದು ಹನಿ ರಕ್ತ ಕೂಡ ಭೂಮಿಗೆ ತಾಕಬಾರ್ದು ಅಂತ. ಇದೇ ರೀತಿ ಸಾವಿರ ಸಾವಿರ ಜನ ರಕ್ತ ಬೀಜಾಸುರನನ್ನ ಸಂಹಾರ ಮಾಡುವಂತ ಸಮಯದಲ್ಲಿ ತನ್ನ ನಾಲಿಗೆಯನ್ನ ವಿಸ್ತಾರವಾಗಿ ಹರಡಿ ಒಂದು ಹನಿ ರಕ್ತ ಕೂಡ ನೆಲಕ್ಕೆ ಬೀಳದ ಹಾಗೆ ಮಾಡ್ತಾ ಇದ್ರಂತೆ. ಇದು ಒಂದು ಪುರಾಣದ ಕಥೆ. ಇಂತಹ ತ್ರಿಪುರಾ ಸುಂದರಿ ದೇವಿಗೆ ಇಲ್ಲಿ ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ತಾ ಇದ್ದಾರೆ. ವರ್ಷಕ್ಕೆ ಒಂದ್ಸಲ ಈ ರೀತಿ ಜಾತ್ರೆ ಮಹೋತ್ಸವ ಎಲ್ಲ ಕೂಡ ನಡೀತಾ ಇರತ್ತೆ. ಅನ್ನದಾನ ಎಲ್ಲ ನಡೀತಾ ಇರತ್ತೆ. ತುಂಬಾ ಚೆನ್ನಾಗಿರತ್ತೆ. ಪ್ರಸಾದ ಅಂತೂ ತುಂಬಾನೇ ಚೆನ್ನಾಗಿರತ್ತೆ. ಈಗ ಇಲ್ಲಿ ಧೂಪ ಹಾಕಿ ನಾವು ಕೂಡ ಒಳಗಡೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿದೆ. ಆ ನಮ್ ಇಶುಮಾ ಅಂತೂ ಸ್ವಲ್ಪ ಇಲ್ಲೇ ಅಳೋದಕ್ ಶುರು ಮಾಡಿದಾಳೆ. ಮಕ್ಳಿಗೆ ಹಾಗೆ ಅಲ್ವಾ, ತುಂಬಾ ಬಿಸಿಲು ಸೆಕೆ ಅಂದ್ರೆ ಇರಿಟೇಷನ್ ಆಗ್ತಾ ಇರತ್ತೆ. ಅವಳನ್ನ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಹಾಗೆ ಹೋಗ್ತಾ ಇದ್ದೀವಿ ಲೈನಲ್ಲಿ. ಒಳಗಡೆ ಹೆಚ್ಚಾಗಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಶೇರ್ ಮಾಡಿದ್ದೀನಿ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಹೋಗದೆ ಇರೋರು ಒಂದ್ಸಲ ಹೋಗ್ ಬನ್ನಿ. ಮೈಸೂರಿಂದ ಅಂತೂ ತುಂಬಾನೇ ಹತ್ರ, ಬರೀ ಏಳೇ ಕಿಲೋಮೀಟರ್ ದೂರ ಇದೆ ಅಷ್ಟೇನೆ. ನೀವು ಯಾವುದೇ ಊರಿಂದ ಬಂದರೂ ಕೂಡ ಮೈಸೂರಿಗೆ ಬಂದು ಅಲ್ಲಿಂದಾನೇ ಬರಬೇಕು. ಟ್ರೈನು, ಬಸ್ಸು ಎಲ್ಲ ವ್ಯವಸ್ಥೆ ಕೂಡ ಇದೆ. ರಸ್ತೆಗಳು ಕೂಡ ತುಂಬಾ ಚೆನ್ನಾಗಿದೆ.
ಬೆಳಿಗ್ಗೆ ಆರರಿಂದ ಏಳು ಮೂವತ್ತರ ತನಕ ಅಭಿಷೇಕ ಇರುತ್ತೆ. ಹಾಗೆ ಬೆಳಗ್ಗೆ ಹತ್ತು ಮೂವತ್ತರ ತನಕ ಕೂಡ ಮಹಾಮಂಗಳಾರತಿ ದರ್ಶನ ಎಲ್ಲನೂ ಕೂಡ ಇರುತ್ತೆ. ಹಾಗೆ ಬೆಳಗ್ಗೆ ಏಳುವರೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ ದೇವಸ್ಥಾನ ಓಪನ್ ಇರುತ್ತೆ. ಮತ್ತೆ ಮೂರುವರೆಯಿಂದ ರಾತ್ರಿ ಎಂಟೂವರೆವರೆಗೂ ದೇವರ ದರ್ಶನ ಮಾಡಬಹುದು. ಮಧ್ಯದಲ್ಲಿ ಒನ್ ಅವರ್ ಕ್ಲೋಸ್ ಮಾಡಿರ್ತಾರೆ. ನೀವು ಬೇರೆ ಊರಿಂದ ಎಲ್ಲ ಬರೋರಾದ್ರೆ ಮೈಸೂರಿಗೆ ಬಂದು ಅಲ್ಲಿಂದನೇ ಬರಬೇಕು. ನಮ್ದು ಕೂಡ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಹಾಗೆ ಇಲ್ಲಿ ತಂಬಿಟ್ಟಿನ ಆರತಿ ಎಲ್ಲ ಕೂಡ ಮಾಡ್ತಾ ಇದ್ರು. ಜೊತೆಗೆ ಚಾಮುಂಡೇಶ್ವರಿ ತಾಯಿಯ ವಿಗ್ರಹನೂ ಕೂಡ ಇಲ್ಲಿ ಅಲಂಕಾರ ಮಾಡಿ ಇಟ್ಟಿದ್ದಾರೆ, ಉತ್ಸವ ಮೂರ್ತಿನ. ಅದೆಲ್ಲನೂ ಕೂಡ ನೋಡಿ ತುಂಬಾನೇ ಖುಷಿ ಆಯ್ತು. ಹಾಗೆ ನಾವು ಬಂದ ಕೆಲಸ ಕೂಡ ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಅಂದ್ರೆ ತಮ್ಮನ್ ಮದ್ವೆಗೆ ಇನ್ವಿಟೇಷನ್ ಕೊಡೋದಕ್ಕೆ ಅಂತಾನೆ ಬಂದಿದ್ವಿ. ಎರಡು ಕೆಲಸನೂ ಒಟ್ಟಿಗೆ ಆಗತ್ತೆ ಅಂತ ಹೇಳಿ ಇಲ್ಲಿ ದೇವರ ದರ್ಶನನೂ ಆಯ್ತು, ಇನ್ವಿಟೇಷನ್ ಕಾರ್ಡ್ ಕೂಡ ಕೊಟ್ಟಾಯ್ತು. ಇದೇ ಭಾನುವಾರ ಇಪ್ಪತ್ತ್ ಮೂರನೇ ತಾರೀಕು ನನ್ನ ತಮ್ಮನ್ ಮದ್ವೆ. ಆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋಗಳು ಕೂಡ ಸರಿಯಾಗಿ ಹಾಕೋದಿಕ್ಕೆ ಆಗ್ತಾ ಇಲ್ಲ. ಈ ವಿಡಿಯೋದಲ್ಲಿ ದೇವರ ದರ್ಶನದ ಜೊತೆಗೆ ದೇವಸ್ಥಾನದ ಬಗ್ಗೆ ಮಾಹಿತಿ ಕೂಡ ನಿಮ್ಗೆ ಸಿಕ್ಕಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?